ಹೊಡಿ ಶಾವ್ಗ್ಯಾಗ ಮಜ್ಜಿಗೆ, ಮಾರಿ ಕಣ್ಣು ಹೋರಿ ಮ್ಯಾಲೆ, ಜಿಗ್ಗು ನಕ್ಕ ನಕ್ಕ ನಕ್ಕ, ಕಕ್ಕನ್ ಕಣ್ಣು ಕುರಿ ಮ್ಯಾಲೆ, ಜಿಗ್ಗು ನಕ್ಕ ನಕ್ಕ ನಕ್ಕ. ಅವರ ಕಣ್ಣು ಇವರ ಮ್ಯಾಲೆ, ಇವರ ಕಣ್ಣು ಅವರ ಮ್ಯಾಲೆ, ನಮ್ಮ ಕಣ್ಣು ವರ್ಲ್ಡ್ ಕಪ್ ಮ್ಯಾಲೆ. ಏನು ಬಾಬರ ಚಿಕನ್ ಸಾಂಬಾರ. ಏ ಅಪ್ಪೋ, ಮುಖ ನೋಡ್ರಿ ಮುಖ, ಸತ್ತ ಬದನಿಕಾಯಿ ಆಗೈತಲ್ಲೋ ಯಪ್ಪ, ಸತ್ತ ಬದನಿಕಾಯಿ. ಥೋ ಥೋ ಥೋ. ನಮ್ಮ ಸಂಗಟ ಗೆಲ್ಲಬೇಕಂತ ಆಸೆ ಇಟ್ಕೊಂಡಿದ್ರೆ ನಿಮಗೆ ಎಷ್ಟು ಸಲ ರೇ ಸೋಲಿಸುದು ಫೈನಲ್ ಒಳಗ?
哎呦我的妈！
ಯಾರಿಗೆ ಬೇಕು ಈ ಲೋಕ? ಯಾರಿಗೆ ಬೇಕು ಈ ಲೋಕ? ಅಯ್ಯೋ ಶಿವನೇ, ನಾವಂತೂ ಕಪ್ ಹೊಡಿಲಿಲ್ಲ ವರ್ಲ್ಡ್ ಕಪ್. ನಮ್ಮ ಕಾಕಾಗಳ ಇವ್ರರೇ ಹೊಡಿತಾರಂತ ನಾವು ಟಿವಿ ಚಾಲು ಮಾಡ್ಕೊಂಡ ಕುಂತ ನೋಡಕತ್ತಿದ್ದೇವು ನೀವ ಅಂತ. ಇವ್ರು ಏನು ಮಾರಾಯ, ಒಂದ್ ಸೈಡ್ ಸೋತ್ ಬಿಟ್ರು, ನಮ್ಮ ಕಣ್ಣಾಗ ನೀರ್ ತರಿಸ್ಬಿಟ್ರು ಯಪ್ಪ, ಕಣ್ಣಾಗ ನೀರ್ ತರಿಸ್ಬಿಟ್ರು. ಏ ಬಾಬರ ಡಾಂಬರ, ಹೆಂಗದಾವ್ ನಮ್ಮ ಹುಲಿಗಳ? ನಿನ್ನೆ ಒಂದ ಮಾತು ಹೇಳಿದ್ನಿ, ನಾವು ಚಾಂಪಿಯನ್ ಆಗ್ಯಾವು, ನೀವು ಚಾಂಪಿಯನ್ ಆಗಬೇಕಂತ ಹೇಳಿದ್ನಿ. ಇವತ್ತ ಮುಂಜಿ ಮುಂಜಾನೆ ತಂದು ಕೊಟ್ಟ ಬಿಟ್ಟರ್ ಕಪ್. ಇದು ಆಕ್ಚುಲಿ ಚೆನ್ನಾಗಿರೋದು. ಹಡಿಸಿ ಮಕ್ಕಳ, ನಿಮಗ ಕಪ್ ಅಲ್ಲ, ಚಿಪ್ಪು ಚಿಪ್ಪ ಗತಿ ನಿಮಗ. ಇನ್ನ 20-30 ವರ್ಷ ಆದ್ರೂ ನಿಮಗ ಏನು ಒಂದ್ ಒಣ ಸ್ಯಾಂಡ್ಗಿನೂ ಸಿಗಂಗಿಲ್ಲ ಹೋರಿ. ಆಹಾ, ಏನು ಅಪ್ರೀದಿ ಗಪ್ರೀದಿ, ಕೆಂಗಣ್ಣಿನಿಂದ ಕೆಕ್ಕರಿಸಿ ನೋಡಿ ನನ್ನನ್ನು ಗೆಲ್ಲಲಾರೆ. ಆ ಶಕ್ತಿ ನಿನ್ನಲ್ಲಿಲ್ಲ. ನೀ ಎಲ್ಲಿ ಒಬ್ರು ಇಬ್ರು ಚಲೋ ಆಡ್ತಾರಂತ ನೀ ಮಾಡಿರ್ಬೇಕು. ನಾವು ಡಿಸೈನ್ ಡಿಸೈನ್ ಮ್ಯಾಗ ಹೊಡಿತೇವಲ್ಲಿ ಎಲ್ಲಾರಿಗಿ. ಆಸ್ಟ್ರೇಲಿಯಾ ವಿರುದ್ಧ ಬೇರೆಯವ್ರು ಆಡಿದ್ರು, ನಿಮ್ಮ ಸಂಗಟ ಬೇರೆಯವ್ರು ಆಡಿದ್ರು, ನಮ್ಮ ಟೀಮ ಹಂಗ ಐತಿ. ಫೈನಲ್ನಾಗ ಎರಡ್ ಮೂರ್ ಮ್ಯಾಚ್ ಫೇಲ್ ಆದವ್ರ ಎತ್ತಿ ಹಿಡಿದು ಬಿಡ್ತಾರ ನಂಬಲ್ಲಿ ಕೊಹ್ಲಿ ಹಂಗ.
哎呦我的妈！
ನೋಡ್ರಿ ಕ್ಯಾಪ್ಟನ್ ಯುವರಾಜ್ ಸಿಂಗ್ ಅವರ, ಇವ್ರಂತೂ ಮ್ಯಾಚ್ ಗೆಲ್ಲಂಗಿಲ್ಲ ಹಿಸ್ಟ್ರಿ ಒಳಗ, ನಮಗ್ ಗೊತ್ತೈತಿ. ಒಂದ್ ಕೆಲಸ ಮಾಡ್ರಿ, ಇವ್ರಿಗೆ ಇಲ್ಲೇ ಎಲ್ಲರೇ ನಮ್ಮ ಊರಾಗ ಗಟ್ರ ಬಾಜು ಐತ್ ನೋಡ, ಒಂದ್ ಸ್ವಲ್ಪ ಅಟ್ಟ ಒಂದ್ ಎಕರೆ ಹೊಲ ನೋಡಿ ಇಡ್ರಿ ಇವ್ರಿಗೆ. ನಾವ ಒಂದೊಂದ್ ಜೋಪಡಿ ಹಾಕಿ ಕೊಟ್ಟು ಬಿಡುನು. ಇಲ್ಲೇ ನಮ್ಮ ಊರಾಗ ಬಾಟ್ಲಿ ಆರ್ಸ್ಕೊತಿರ್ಲಿ. 30 ರೂಪಾಯಿ 40 ರೂಪಾಯಿ ಕಿಲೋ ಬಾಟ್ಲಿ ಅದಾವ ಮಾರಾಯ, ಇನ್ಕಮ್ ತಿಂಡಲೆ ಹಾಕದ್ ಇವ್ರದು.
哎呦我的妈！
ನೋಡ ಅಪ್ರೀದಿ, ಈ ಪಠಾನ ಇರುತಕ ಇಂಡಿಯಾ ಟೀಮಿಗೆ ಯಾ ಬಡ್ಡಿ ಮಗನು ಮುಟ್ಟಕ್ಕಾಗಲ್ಲ ಅಂತ ನಾ ಮೊದಲ ಹೇಳಿದ್ನಿ, ನೀವ ತಿಳ್ಕೊಲಿಲ್ಲ. ಹೆಂಗ್ ಹೊಡೆದು ಫಿನಿಶ್ ಮಾಡಿದ್ನಿ ಮಗನ, ಮೂರು ಸಿಕ್ಸ್. ತಲೆಯಾಗ ತಲೆಯಾಗಿಟ್ಟುವರಲೇ, ಇನ್ನ 20 ವರ್ಷ ಆದ್ರೂ ನೀವು ನಮ್ಮ ಸಂಗಟ ಫೈನಲ್ ಬಂದು ಗೆಲ್ಲೋದಾಗಂಗಿಲ್ಲ. ಓ ನಡೀರಿ ನಡೀರಿ, ಇವ್ರ ಸಂಗಟ ಮಾತಾಡಿ ವೇಸ್ಟ್. ನಾವ್ ಹೋಗಿ ತಿಂಡಿಲ ಪಾರ್ಟಿ ಮಾಡೋಣ ನಡ್ರಿ. ನಾವು ವರ್ಲ್ಡ್ ಕಪ್ ಹೊಡೆದೆವು, ನೀವು ವರ್ಲ್ಡ್ ಕಪ್ ಹೊಡೆದಿರಿ, ಬರ್ರಿ.
有人。